ಹಾಯ್ ಫ್ರೆಂಡ್ಸ್, ಅಶ್ವಿನಿ ದೇವತೆಗಳು ಅಸ್ತು ಎನ್ನುವುದು ಯಾಕೆ? ನಮ್ಮ ಹಿರಿಯರು ಕೆಟ್ಟ ಪದಗಳನ್ನು ಗೊತ್ತು ಗೊತ್ತಿಲ್ಲದೆ ಮಾತನಾಡುವುದು ಮಾತನಾಡಿದರೆ ಬೈಯುತ್ತಾರೆ. ಯಾಕೆಂದರೆ ಅಶ್ವಿನಿ ದೇವತೆಗಳು ಅಸ್ತು ಎಂದರೆ ಕಷ್ಟ ಎಂದು. ಯಾರು ಈ ಅಶ್ವಿನಿ ದೇವತೆಗಳು? ಇವರು ಸೂರ್ಯಪುತ್ರರು. ಸೂರ್ಯದೇವ ಮತ್ತು ಸಂಧ್ಯಾದೇವಿಗೆ ಜನಿಸಿದ ಅವಳಿ ಮಕ್ಕಳು. ಇವರು ಅದೃಷ್ಟ ದೇವತೆಗಳು. ಅಸ್ತು ಅಸ್ತು ಎಂದು ಪಠಿಸುತ್ತಿರುತ್ತಾರೆ. ಇವರದ್ದು ಅವಳಿ ದೇಹ, ಮಾನವನ ದೇಹವಾದರೂ ಮುಖ ಮಾತ್ರ ಕುದುರೆಯದ್ದು. ಹಿಂದೂ ಧರ್ಮದಲ್ಲಿ ಮಹತ್ತರ ಸ್ಥಾನ ನೀಡಲಾಗಿದೆ. ಸೂರ್ಯ ಮುಳುಗುವುದಕ್ಕೆ ಮುಂಚೆ ಅಂದರೆ ಇಪ್ಪತ್ನಾಲ್ಕು ನಿಮಿಷ ದೇವತೆಗಳು ಸುತ್ತಾಡುವ ಸಮಯ. ಚಿನ್ನದ ರಥದ ಕುದುರೆಯಲ್ಲಿ ಸವಾರಿ ಮಾಡುತ್ತಾರೆ ಎಂದು ನಂಬಿಕೆ. ಆದ್ದರಿಂದ ಈ ಸಮಯದಲ್ಲಿ ಸುಳ್ಳನ್ನು ಹೇಳಬಾರದು, ಮೋಸ ಮಾಡಬಾರದು, ನೋವಾಗುವ ರೀತಿ ಮಾತನಾಡಬಾರದು ಎಂದು ಹೇಳುತ್ತಾರೆ. ಒಂದು ವೇಳೆ ಅಂತಹ ಸಮಯದಲ್ಲಿ ಅಸ್ತು ಎಂದರೆ ನಾವು ಮಾತನಾಡಿದ ರೀತಿಯೇ ಆಗುತ್ತದೆ ಎಂಬ ನಂಬಿಕೆ ಇದೆ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.